ಮನುಷ್ಯನಿಗಾದ್ರೆ ಬಾಯಿ ಇದೆ, ಆದ್ರೆ ಪಕ್ಷಿಗಳಿಗೆ ನೀರನ್ನ ಕೇಳೋಕೆ ಬಾಯಿಲ್ಲ.
ಹಳೆ ಗುಜರಿ ಸಾಮಾನ್ ಪೇಪರೇ.
ಈ ಪೇಪರ್ ಅವ್ನ್ ಬಂದ, ಈ ಪೇಪರ್ ಅವ್ನ್ ಬಂದ, ಇವನ್ನೆಲ್ಲ ಹಾಕಿ ಬರೋ ದುಡ್ಡಲ್ಲಿ ಮಧ್ಯಾಹ್ನ ಕಬ್ಬಿನ ಹಾಲು ಕುಡಿಬೋದು.
ಹಳೆ ಗುಜರಿ ಸಾಮಾನ್ ಪೇಪರೇ.
ಅಣ್ಣ ತಡೀರಣ್ಣ.
ಏನಮ್ಮ, ಪೇಪರ್ ಇದಾವ?
ಇಲ್ಲ ಅಣ್ಣ, ಪ್ಲಾಸ್ಟಿಕ್ ಬಾಟಲ್ಸ್ ಇದಾವೆ, ಇಸ್ಕೊಂತೀರಾ?
ಸರಿ, ತಗೊಂಡ್ ಬಾರಮ್ಮ, ಹಾಕಿಸ್ಕೋತೀನಿ. ಸ್ವಲ್ಪ ನೀರು ತಗೊಂಬರ್ತೀಯ ಅಮ್ಮ? ತುಂಬಾ ಬಾಯಾರಿಕೆ ಆಗಿದೆ.
ಸರಿ ತಡೀರಣ್ಣ, ತಾಂಬರ್ತೀನಿ. ಮನುಷ್ಯನಿಗಾದ್ರೆ ಬಾಯಿ ಇದೆ, ಆದ್ರೆ ಪಕ್ಷಿಗಳಿಗೆ ನೀರನ್ನ ಕೇಳೋಕೆ ಬಾಯಿಲ್ಲ. ಸಾರಿ ಅಣ್ಣ, ಪ್ಲೀಸ್ ಆ ಬಾಟಲ್ಸ್ನೆಲ್ಲ ವಾಪಸ್ ಕೊಡ್ತೀರಾ?
ಯಾಕಮ್ಮ, ಕೊಡತನಕ ಕೊಟ್ಟೆ, ಈಗ ಮತ್ತಿಸ್ಕಂತೀಯಲ್ಲ, ಯಾಕೆ?
ಅಣ್ಣ, ನನ್ನನ್ನು ತಪ್ಪಾಗಿ ತಿಳ್ಕೊಬೇಡಿ ಅಣ್ಣ. ಇವಾಗ ನೀವಾದ್ರೆ ಕೇಳಿ ಇಸ್ಕೊಂಡು ಬಾಯಾರಿಕೆಯನ್ನ ತೀರ್ಸ್ಕೊಂಡ್ರಿ, ಆದ್ರೆ ಪಕ್ಷಿಗಳಿಗೆ ಕೇಳಕ್ಕೆ ಬಾಯಿರಲ್ವಣ್ಣ. ಅದಕ್ಕೆ ಅಣ್ಣ, ಆ ಬಾಟಲ್ಸ್ನೆಲ್ಲ ವಾಪಸ್ ಕೊಟ್ಬಿಡಿ. ಅದಕ್ಕೆ ನೀರು ತುಂಬಿಸಿ ಮನೆ ಮೇಲೆ ಅಥವಾ ಕಾಂಪೌಂಡ್ ಮೇಲೆ ಇಡ್ತೀವಿ, ಅವು ಬಂದು ದಾಹ ತೀರ್ಸ್ಕೊಂತವೆ.
ಹೌದಮ್ಮ, ನೀನು ಹೇಳ್ತಿರೋದು ಸರಿನೇ. ನನ್ನ ಹತ್ರನೂ ಒಂದೆರಡು ಬಾಟಲ್ಸ್ ಇದ್ದಾವೆ, ಅವನು ಕೊಡ್ತೀನಿ ತಗೊಳಮ್ಮ, ನಿನಗೆ ಪುಣ್ಯ ಬರಲಿ. ಹಳೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕಕ್ಕಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.